ಸೀಟ್ ಬಿಟ್ಬಿಟ್ಟು ಗ್ಯಾಪಲ್ಲಿ ಹಿಂದೆ ಬಂದು ಕುತ್ಕೊಂಡ್ಬಿಟ್ಟಿದ್ದೀವಿ. ಸರ್ಪ್ರೈಸ್ ಕೊಡೋಣ. ಬಾಯ್ಸ್ ಗರ್ಲ್ಸ್ ನಮಸ್ಕಾರ, welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ಆ್ಯಸ್ ಯೂಶುವಲ್ ಏನು ಚೇಂಜಸ್ ಇಲ್ಲ. ಮನೇಲಿ ನಾನೊಬ್ಬನೇ ಬೆಳಗ್ಗೆಯಿಂದ ಒಂದು ಸ್ವಲ್ಪ ಏನು ಮಾಡ್ಕೊಳಕ್ಕಾಗುತ್ತೆ ಮಾಡ್ಕೊಂಡು ತಿಂದು ಈಗ ನೆಕ್ಸ್ಟು ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಹಾಕೋತಾ ಇದ್ದೀನಿ. ಹೊಟ್ಟೆ ಹಸುವಾಗ್ತಾ ಇದೆ, ಹೊರಗಡೆ ತಿನ್ನಲ್ಲ, ಅಕ್ಕನ ಮನೆಗೆ ಹೋಗ್ಬಿಡ್ತೀನಿ. ಅಕ್ಕನಿಗೆ ಹೇಳಿದ್ದೀನಿ ಬರ್ತೀನಿ, ಸ್ವಲ್ಪ ಊಟ ನನಗೋಸ್ಕರ ಏನಾದ್ರು ಒಂದಿಷ್ಟು ಮಿಕ್ಕಿದ್ರೆ ಇಟ್ಟಿರು ಬಂದು ತಿಂತೀನಿ ಅಂತ. ಸೊ ಹೋಗ್ಬಿಟ್ಟು ಇವಾಗ ಅಲ್ಲಿ ಊಟ ಮಾಡೋಣ. ಆ್ಯಂಡ್ ಅದ್ರ ಜೊತೆಗೆ ಟೈಟಲ್ ಮತ್ತು ತಮ್ಮನೇಲಿ ನೋಡಿರ್ತೀರಾ. ಸೊ ಹೊರಗಡೆ ಹೋಗ್ತಾ ಇದ್ದೀನಿ, friend birthday ಇವತ್ತು. ಸೊ ಅದನ್ನು ಸೆಲೆಬ್ರೇಟ್ ಮಾಡೋದಕ್ಕೆ ಸರ್ಪ್ರೈಸಾಗಿ ಆ್ಯಕ್ಚುಲಿ ಅವ್ರಿಗೆ ಗೊತ್ತಿಲ್ಲ ಅನಿಸುತ್ತೆ ನಾನು ಹೋಗ್ತಿರೋದು, because ಇದು ಬೇರೆ ಕಡೆಯಿಂದ ನನಗೆ ಇನ್ವೈಟ್ ಬಂದಿರೋದು. ಸೊ ಹಾಗಾಗಿ ಇಲ್ಲ ಅನ್ನೋದಕ್ಕಾಗೋದಿಲ್ಲ, ಕರೆದಾಗ ಬನ್ನಿ ಅಂತ, ಫ್ರೆಂಡೇ ಅಲ್ವಾ, ಸೊ ಅದಕ್ಕೆ ನೀವು ಬರಬೇಕು ಅಂದಾಗ ಓಕೆ ಬರ್ತೀವಿ ನಾವು ಅಂತ ಹೇಳಿದ್ದೀವಿ. ಆ್ಯಂಡ್ ಅದ್ರ ಜೊತೆಗೆ ನಮ್ದು ಇನ್ನೂ ಒಂದು ಪ್ಲ್ಯಾನ್ ಇದೆ, ಆ್ಯಕ್ಚುಲಿ ನಂದು ಇಂಡಿವಿಜುವಲ್ ಪ್ಲ್ಯಾನ್ ಇದೆ. ಸೊ ನಾನು ಅದರಲ್ಲಿ ತಲೆ ಕೆಡಿಸ್ಕೊಂಡಿದ್ದೆ. ಸೊ ಅದು ಮೋಸ್ಟ್ಲಿ ಇದಕ್ಕೆ ಮುಂಚೆನೇ ವ್ಲಾಗ್ ನೋಡಿರ್ತೀರ ಅನ್ಕೋತಿದ್ದೆ ಅದನ್ನು. ಈಗ ಸದ್ಯಕ್ಕೆ ಅಕ್ಕನ ಮನೆಗೆ ಬಂದು ಊಟ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ ನಾನು. ಸೊ ಕತ್ಲಾಗ್ಬಿಟ್ಟೈತೆ, ಇಲ್ಲಿ ಸ್ಟೆಪ್ಸ್ ಇಳಿತಲ್ಲ, ಅದು ಕಣ್ಣಿಗೆ ಕಾಣ್ತಾ ಇಲ್ಲ, ಕಣ್ಣಿಗೆ ಲೈಟ್ ಬಿಟ್ಕೊಂಡಿರೋದಕ್ಕೆ. ಸೊ ಎಲ್ಲರೂ ಎಡವಿ ಬಿದ್ದು ಒಂದು ಮಾಡೋಕ್ಕೋಗಿ ಇನ್ನೊಂದಾಗಿ ಯಾಕೆ ಬೇಕಲ್ವಾ.
ಹೊರಗಡೆ ಬೆಳಕೆ ಇದೆ, ಆ ಸ್ಟೆಪ್ಸ್ ಹತ್ರನೇ ಅಷ್ಟೊಂದು ಕತ್ಲಿದ್ದಿದ್ದು. ನಾನೆಲ್ಲ ಹೊರಗಡೆನೂ ಕತ್ಲಾಗ್ಬಿಟ್ಟೈತೆ ಅಂತ ಅಂದ್ಕೊಂಡೆ, ಟೈಮೇ ಕರೆಕ್ಟಾಗಿ ನೋಡ್ಕೊಂಡಿರಲಿಲ್ಲ. ಎನಿವೆ ಇವಾಗ ಪ್ಲ್ಯಾನ್ ಏನು ಅಂತ ಹೇಳಿದ್ರೆ, ಕೇಕ್ ತೊಗೊಂಡೋಗ್ಬೇಕು ನಾನು. ಲಾಸ್ಟ್ ವೀಕಲ್ಲ, ಲಾಸ್ಟ್ ವೀಕ್ ಅಂದ್ಕೊಳ್ಳಿ, ಓಕೆನಾ. ಒಂದು ಬರ್ಡೇ ಇತ್ತು, ಸೆಲೆಬ್ರೇಟ್ ಮಾಡಿದ್ವಿ ಫ್ರೆಂಡ್ಸು. ಆಗ ಇಲ್ಲೇ ಎಲ್ಲೋ ಒಂದು ಕಡೆ ಕೇಕ್ ತೊಗೊಂಡು ಬಂದಿದ್ರಂತೆ ಅವರು. ಆ್ಯಕ್ಚುಲಿ ಆ ಕೇಕ್ ಚೆನ್ನಾಗಿತ್ತು. ಸೊ ಇವಾಗ ಫೋನ್ ಮಾಡಿಬಿಟ್ಟು ತಿಳ್ಕೊಂಡೆ ಎಲ್ಲಿಂದ ತಂದಿದ್ದದನ್ನು ಅಂತ. ಸೊ ಹೇಳಿದ್ದಾರೆ ಅಡ್ರೆಸ್ನ. ಸೊ ಅಲ್ಲಿಗೆ ಹೋಗಿ ಕೇಕ್ನ ಪರ್ಚೇಸ್ ಮಾಡಿ ಈಗ ಹೋಗುಮ ಬನ್ನಿ. ಪಟ್ಟಂತ ಕೇಕ್ ತೊಗೊಂಡಿದ್ದೀನಿ, ರೆಡಿ ಇದೆ ನೋಡಪ್ಪ. ನಮ್ಮ ಏವಿಯೇಟ್ರ್ ತೊಗೊಂಬಂದರೆ ಇದು ಅಡ್ವಾಂಟೇಜು, ಸ್ಕೂಟ್ರ್ ಯಾವ್ದು ತೊಗೊಂಬಂದರೂ ಅಡ್ವಾಂಟೇಜು. ನಮ್ಮ ಡಾಮಿನರಲ್ಲಿ ಆಗಿರೋ ಸರ್ಕಸ್ ಆಗಿಬಿಡೋದು ಇಟ್ಕೊಂಡು ಹೋಗೋ ಅಷ್ಟೊತ್ತಿಗೆ ಈ ಟ್ರಾಫಿಕಲ್ಲಿ. ಚೈತ್ರ ಅವ್ರದ್ದೇ ಬರ್ಡೇ ಇವತ್ತು. ಸೊ ಅದು ಸೆಲೆಬ್ರೇಟ್ ಮಾಡ್ಸೋಕೆ ಆಲ್ರೆಡಿ ಫಿಕ್ಸ್ ಆಗಿದ್ದೆ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಅವ್ರ ತಂಗಿಯವರು, ಬ್ರೋ ನಾನು ಆಲ್ರೆಡಿ ಮಾಡಿದ್ದೀನಿ, ಸೊ ನೀವು ಬರಲೇಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ಸರಿ ಆಯಿತು ಬರ್ತೀನಿ ಬಿಡಿ ಅಂತ ಅಂದೆ. ಸೊ ನಾನು ಆಲ್ರೆಡಿ ಮಾಡಿಸ್ಬೇಕಂತ ಪ್ಲ್ಯಾನ್ ಹಾಕಿದ್ನಲ್ಲ, ಸರಿ ಒಂದು ಕೆಲಸ ಮಾಡೋಣ, ನಂದಾರೆ ಪೋಸ್ಟ್ಪೋನ್ ಮಾಡ್ಕೊಬೋದಾಗಿತ್ತು ಒಂದಿನ, ಅವ್ರದ್ದು ಆಗ್ತಿರ್ಲಿಲ್ಲ, ಅವರು ಆಲ್ರೆಡಿ ಮಾತಾಡಿದ್ರಂತೆ ಪ್ರೈವೇಟ್ ಥಿಯೇಟ್ರಲ್ಲಿ. ಸೊ ಅದಕ್ಕೋಸ್ಕರ ಅವ್ರದ್ದು ಇವತ್ತು ಇಟ್ಕೊಳ್ಳೋಣ, ನಾನು ನಾಳೆ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾಳೆ ನಾನೇನು ಮಾಡಿಸ್ತೀನಿ ಆ ವ್ಲಾಗ್ನ ನೀವು ಆಲ್ರೆಡಿ ನೋಡಿರ್ತೀರ, ಅದು ಫಸ್ಟ್ ಬರುತ್ತೆ. ನಮಗೆ ಪ್ರಿಯಾರಿಟಿ ನಾವು ಯಾವಾಗ ಕೊಟ್ಕೊಳ್ಳೋದು, ಇಲ್ಲಾಂದರೆ ಆ್ಯಕ್ಚುಲಿ ಇವತ್ತು ಮಾಡಿಸ್ತಾ ಇದ್ದೆ ನಾನು. ಇವತ್ತು ಲೇಟ್ ಆಗುತ್ತೇನೋ ಅಂತ ಅಂದ್ಕೊಂಡೆ ನಾನು, ಬಟ್ ಇಲ್ಲ, ಆ್ಯಕ್ಚುಲಿ ಬೇಗನೆ ಬಂದಿದ್ದೀನಿ. ಆ್ಯಕ್ಚುಲಿ ಕರೆಕ್ಟ್ ಟೈಮ್ ಬಂದಿದ್ದೀನಿ ಬೇಗ ಅನ್ನೋದಕ್ಕಿಂತ. ಬಟ್ ನನಗೆ ಖಂಡಿತ ಹೋಪ್ಸ್ ಇದೆ ನಮ್ಮ ಬರ್ಡೇ ಗರ್ಲ್ ಇವತ್ತು ಬರೋದಿಲ್ಲ ಕರೆಕ್ಟ್ ಟೈಮ್ಗೆ ಅಂತ, ಲೇಟ್ ಆಗೇ ಆಗುತ್ತೆ. ಅಕಸ್ಮಾತ್ ಏನಾದ್ರು ಅವ್ರು ನನಗಿಂತ ಮುಂಚೆ ಇವತ್ತು ಬಂದಿದ್ರೆ ಅಲ್ಲಿಗೆ ಆಶ್ಚರ್ಯದಲ್ಲಿ ಆಶ್ಚರ್ಯ ಆಗ್ಬಿಡ್ತೀನಿ ನಾನು. ಕೇಕೆ ನನ್ನ ಹತ್ರ ಇದೆ, ಇನ್ನು ಬರ್ಡೇ ಗರ್ಲಲ್ಲಿ ಬಂದು ಏನು ಮಾಡ್ತಾರೆ? ಮದುವೆಗೆ ಗಂಡು ಹೆಣ್ಣು ಇಟ್ಕೊಂಡು ಏನು ಮಾಡ್ತಾರೆ? ಪುರೈತರು ಬೇಕಲ್ಲ, ಪುರೈತರು ಇಲ್ಲಿದ್ದೀವಿ.
ಬಂದು ಲೊಕೇಶನ್ ರೀಚ್ ಆಗಿದ್ದೀನಿ. ಇವತ್ತು ಕೂಡ ನಮ್ಮ ರಾಜು ಭಯ್ಯ ಇಲ್ಲ, ಊರಿಗೆ ಹೋಗ್ಬಿಟ್ಟಿದ್ದಾನೆ. ಅಕಸ್ಮಾತ್ ಏನಾದ್ರು ಅವ್ನು ಇದ್ದಿದ್ರೆ ಅವನು ಬರ್ತಾ ಇದ್ದ. ಬಟ್ ಲೈಫಲ್ಲಿ ಬ್ಯುಸಿ ಆದರೆ ನಮ್ಮ ರಾಜು ಭಯ್ಯನಷ್ಟು ಬ್ಯುಸಿ ಆಗಬೇಕು ಅಂತ ದೇವರಾಣೆ ಮನ್ಸಾರೆ ಅನ್ನಿಸ್ತು ನನಗೆ. ಯಾವುದಕ್ಕೂ ಇನ್ವಾಲ್ವ್ ಆಗಲ್ಲ, ಅಂದರೆ ಬ್ಯುಸಿ ಇರ್ತಾನೆ, ಇನ್ವಾಲ್ವ್ ಆಗಬಾರ್ದು ಅಂತಲ್ಲ, ಬ್ಯುಸಿ ಇರ್ತಾನೆ. ಈಗ ಸದ್ಯಕ್ಕೆ ಬಂದು ರೀಚ್ ಆಗಿದ್ದೀನಿ ನಾನು. ಎಲ್ಲಿಗೆ ಅಂತ ಅಂದರೆ ಬರ್ಡೇ ಸೆಲೆಬ್ರೇಟ್ ಮಾಡ್ತೀವ ಆ ಜಾಗಕ್ಕೆ ಅಷ್ಟೇ. ಆ್ಯಂಡ್ ನಾನು ಹೇಳಿಲ್ವಾ, ನಮ್ಮ ಚೈತ್ರ ಅವ್ರು ಬರಲ್ಲ ಆನ್ ಟೈಮು ಅಂದ್ಬಿಟ್ಟು. ಅವ್ರು ಏನಾರಾಗಲಿ, ಭೂಮಿ ಮೇಲೆ ಭೂಮಿ ಬೀಳಲಿ, ತಲೆ ಮೇಲೆ ತಲೆ ಬೀಳಲಿ, ಯಾವ್ದ್ರ ಮೇಲೆ ಏನಾದ್ರು ಬೀಳಲಿ, ಅವ್ರು ಬರಲ್ಲ, ಲೇಟಾಗೆ ಬರೋದು. ಇವತ್ತು ಅಷ್ಟೇ ಸೇಮು. ಬಟ್ ನಿಮಗೆ ತೋರಿಸ್ಬಿಡ್ತೀನಿ ನೋಡ್ರಿ ಯಾವ ಥರ ಇದೆ ಅಂತ. ಸೊ ಈ ಲೆವೆಲ್ಗೆ ಅರೇಂಜ್ ಮಾಡಿಸಿದ್ದಾರೆ. ಯಾರು ಅರೇಂಜ್ ಮಾಡಿಸಿರೋದು ಅಂದರೆ ಚೈತ್ರ ಅವರ ತಂಗಿ.
ಹಾಯ್.
ಸೊ ಇವ್ರದ್ದಪ್ಪ ಸ್ಪೆಷಲ್ ಇನ್ವೈಟ್ ನಮಗೆ. ಲಾಸ್ಟ್ ಮೂಮೆಂಟಲ್ಲಿಲ್ಲ, ದೇವರಾಣೆ ಐಡಿಯಾ ಕೂಡ ಇರಲಿಲ್ಲ ಬರಬೇಕು ಅಂತ ಅಂದ್ಬಿಟ್ಟು. ರೋಸಲ್ಲಿ ಏನೇನೋ ಮಾಡಿಸ್ಬಿಟ್ಟವ್ರೆ. ಹ್ಯಾಪಿ ಬರ್ಡೇ. ಇವೆಲ್ಲ ಫಸ್ಟೇ ಇತ್ತಾ, ಇಲ್ಲ ಇವಾಗ ನೀವು ಎಕ್ಸ್ಟ್ರಾ ಹೇಳ್ಬಿಟ್ಟು ಹಾಕ್ಸಿದ್ದಾ?
ಇಲ್ಲ, ಎಕ್ಸ್ಟ್ರಾ.
ಹೌದಾ?
ಒಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ತಾರೆ ಅಷ್ಟೇ, ಬಟ್ ತುಂಬ ಹಾಕಲ್ಲ.
ಹಾಂ, ಓಕೆ. ನಮ್ಮ ಚಂದನ ಅವರು ಇದ್ದಾರೆ, ದೊಡ್ಡವರು ದೊಡ್ಡವರು ಗೈಸ್ ಬ್ಯುಸಿ.
ಚಿಕ್ಕವರು. ಚಿಕ್ಕವರು, ತುಂಬ ಚಿಕ್ಕವರು.
ಇನ್ನು ನೆಕ್ಸ್ಟಿಂದ ಇವರು ಬ್ಯುಸಿನೇ. ಸೊ ಎನಿವೇಸ್ ಚೆನ್ನಾಗಿದೆ. ಅವ್ರು ಬರೋದಕ್ಕೆ ವೆಯ್ಟ್ ಮಾಡ್ತಿದ್ದೀನಿ, ಎಷ್ಟೊತ್ತಾಗುತ್ತಂತೆ ಅಲ್ಲ. ಅವ್ರು ಬರೋಷ್ಟೊತ್ತಿಗೆ ಇವರು ನಿಮ್ಮ ಟೈಮ್ ಅವಧಿ ಮುಗೀತು ಹೋಗ್ಬಿಡಿ ಅಂತ ಅನ್ಬೇಕು, ಅದಿನ್ನ ಮಜವಾಗಿರುತ್ತೆ.
ಇಲ್ಲ, 9:30ವರೆಗೂ ಇದೆ.
9:30ವರೆಗೂನಾ?
ಹಾಂ, 9:30.
ಹಂಗಾರೆ ತೊಂದರೆ ಇಲ್ಲ ಗೈಸ್. ಇವಾಗಿನ 7 ಗಂಟೆ.
3 ಅವರ್ಸ್ ಇರ್ಬೋದು.
ಈ ವರ್ಕಾಗು ಯಾವ್ದು ಗುರು ಇದು, ವರ್ಕೇ ಆಗ್ತಾಯಿಲ್ಲ. ನಮ್ಮ ವ್ಲಾಗ್ ನೋಡೋಣ.
ಎಲ್ಲಿ ಮನ್ಸ 10 ರೂಪಾಯಿ ಟೀ ಕುಡಿಯೋದಕ್ಕೆ 100 ರೂಪಾಯಿ ಪೆಟ್ರೋಲ್ ಖರ್ಚು ಮಾಡ್ಕೊಂಡು ಹೋಗ್ತೀವಿ.
ಫಸ್ಟ್ ಟೈಮು ಮೋಸ್ಟ್ಲಿ, ಇಲ್ಲ ನನ್ನ ಬರ್ಡೇ ದಿನ ಇವ್ರು ನೋಡಿದ್ದೆ ಅನ್ಸುತ್ತೆ.
ಅಲ್ಲ ಅಲ್ಲ ಆಯ್ತಾ ಅಬ್ಬೋ ಅಮ್ಮ ಹೊಡೆದಿದ್ದ.
ಪಾಸ್ ಮಾಡೋಣ. ಇವಾಗ ಒಂದು ಕಂಪ್ಲೇಂಟ್ ಇದೆ ಇಲ್ಲಿ. ಏನು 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 ಕಂಪ್ಲೇಂಟ್ ಹೇಳಿ?
ಲೇಟ್ ಇನ್ನ ಚೈತ್ರ ಲೇಟ್, ತುಂಬ ಲೇಟ್ ಅವ್ರದ್ದು, ಯಾವಾಗಲೂ ಲೇಟ್.
ಯಾವಲ್ಲ ಲೇಟ್ ನಾನು ಹೇಳೋವಾಗ ನೀವೆಲ್ಲ ನನ್ನ ಬೈಕೋತೀರಾ, ಎಲ್ಲ ನಾನು ಸುಳ್ಳು ಹೇಳ್ತೀನಿ ಅನ್ಕೋತೀರಾ, ಹೊಟ್ಟೆ ಊರಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಅನ್ಕೋತೀರಾ. ಖಂಡಿತ ಇಲ್ಲ ಗೈಸ್, ನಾನು ಏನಿದೆ ರಿಯಾಲಿಟಿ ಅದೇ ಹೇಳೋದು.
ತುಂಬ ಲೇಟ್.
ತುಂಬ ಲೇಟ್ ಅಂತ ಬಂದ್ಬಿಟ್ಟು ನಮ್ಮ ಹತ್ರ ಹೇಳ್ತಾರೆ. ಇವಾಗ ಹೊರಟಿದ್ದಾರೆ ಇವಾಗ. ನಾವೆಲ್ಲ ಮಧ್ಯಾಹ್ನದಿಂದಲೇ ರೆಡಿಯಾಗಿ ಏನೇನು ಮಾಡ್ಕೊಬೇಕು, ಹೆಂಗೆ ಮಾಡ್ಬೇಕಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದಾಯಿತು, ಟೈಮ್ ಮ್ಯಾನೇಜ್ ಮಾಡಿಕೊಂಡು.
ನಾನೇ ಫಸ್ಟ್ ಬಂದೆ.
ನೀನೇನಾ? ನೋಡಿ ನಮ್ಮ ಚಂದನ ಅವ್ರು ಫಸ್ಟ್ ಬಂದಿದ್ದಾರೆ. ಸೊ ನಾಳೆಯಿಂದ ಇವರು ಬಿಸಿ. ನೀವು ಕುತ್ಕೊಳ್ಳಿ, ನೀವು ಯಾಕೆ ನಿಂತ್ಕೊಂಡಿದ್ದೀರಾ?
ಇರ್ಲಿ, ಪರವಾಗಿಲ್ಲ.
ಪನಿಷ್ಮೆಂಟಾ?
ಅವ್ರಿಗೆ ಒಂದು ವಿಡಿಯೋ ಅವ್ರು ಬರ್ಬೇಕಾದ್ರೆ.
ಅದನ್ನ ಮಾಡ್ತೀವಿ, ಇಲ್ಲಿದ್ದೀವಲ್ಲ ನಾವು.
ಓಕೆ.
ನೋಡಿ, ನಾವು ಲಾಗರ್ ಇತ್ಕೊಂಡು ಬೆಲೆನೇ ಇಲ್ಲ ನಮಗೆ.
ಮರ್ಯಾದೆ ಕೊಡ್ತಾ ಇದೀವಿ.
ಓ, ನಾವು ಮಾಡಬಾರ್ದಂತನಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಸುಮ್ಮನೆ.
ಮತ್ತೆ ಯಾವ ಥರ ಮರ್ಯಾದೆ ಕೊಡ್ತಾ ಇದ್ದೀರಾ?
ಯೂಟ್ಯೂಬ್ ಅವರಲ್ವಾ ನೀವು, ಹೊಸ ಗೆಸ್ಟ್ ನೀವು ಆ್ಯಕ್ಚುಲಿ.
ಕಾಲರ್ ಇಲ್ಲ, ಕಾಲರ್ ಇದ್ದಿದ್ರೆ ಎತ್ಬಿಡ್ತಾ ಇದ್ದೆ ಮೇಲಕ್ಕೆ. ದೊಡ್ಡ ಸ್ಕ್ರೀನಲ್ಲಿ ನಮ್ಮ ಗುಂಡಮ್ಮ ಇವತ್ತು ಚೆನ್ನಾಗಿ ಕಾಣ್ತಿದೆ.
ಕೇಕ್ ಕಟ್ ಮಾಡ್ಬೇಕಾದ್ರೆ ಬೇರೆ ಸಾಂಗ್ಸ್.
ಬಟ್ ಒಂದು ಸ್ವಲ್ಪ ಬ್ರೈಟ್ನೆಸ್ ಕಡಿಮೆ ಇದೆ ಗೈಸ್ ಇದು. ಇನ್ನೊಂಚೂರು ಬ್ರೈಟ್ನೆಸ್ ಚೆನ್ನಾಗಿದ್ದಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಮೇ ಬಿ ಲೈಟ್ಸ್ ಆಫ್ ಮಾಡಿದ್ರೆ ಚೆನ್ನಾಗಿ ಕಾಣ್ಬೋದು. ಚೈತ್ರ ಅವ್ರಿಗೆ ನಾನು ಬಂದಿರೋದು ಗೊತ್ತಿಲ್ಲ, ಅವ್ರಿಗೆ ಟೋಟ್ಲಿ ಸರ್ಪ್ರೈಸ್ ನಾನು ಬಂದಿರೋದು, ಓಕೆನಾ? ಗೆಸ್ ಮಾಡಿರ್ತಾರೇನೋ ನಾನು ಬಿಡ್ತೀನಾ, ಬಂದೇ ಇರ್ತೀನಿ ಫ್ರೆಂಡು ಅಲ್ವಾ ಅಂತ. ಬಟ್ ಅವ್ರಿಗೆ ಐಡಿಯಾ ಇಲ್ಲ ನಾನು ಬರೋದು. ಸೊ ಅದಕ್ಕೆ ಅವ್ರ ತಂಗಿನೇ ಹೋಗಿದ್ದಾರೆ ಕರ್ಕೊಂಬರೋಕ್ಕೆ. ಅದಕ್ಕೆ ನಾವು ಈ ಸೀಟ್ ಬಿಟ್ಬಿಟ್ಟು ಗ್ಯಾಪಲ್ಲಿ ಹಿಂದೆ ಬಂದು ಕುತ್ಕೊಂಡ್ಬಿಟ್ಟಿದ್ದೀವಿ. ಸರ್ಪ್ರೈಸ್ ಕೊಡೋಣ. ಎಂಥ ಬುದ್ಧಿವಂತ ಅಂದರೆ ನಾನು ಇಲ್ಲಿ ಹೆಂಗೋ ಜಾಗ ಮಾಡಿ ಕುತ್ಕೊಂಡ್ಬಿಟ್ಟಿದ್ದೀನಿ. ನಾನು ಬಂದಿರೋದು ಅವ್ರಿಗೆ ಗೊತ್ತಾಗಬಾರ್ದು ಅಂತ. ಇಲ್ಲಿ ನೋಡಿದ್ರೆ ನಾನು ಹೆಲ್ಮೆಟ್ ಇಟ್ಟಿದ್ದೀನಿ ಇಲ್ಲಿ. ಇದು ನೋಡಿದ ತಕ್ಷಣ ನಾನು ಇದ್ದೀನಿ ಅಂತ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ಎಂಥ ಪರಿಸ್ಥಿತಿ ಬಂದ್ಬಿಡ್ತು ಗೈಸ್, ಎಲ್ಲೆಲ್ಲೆಲ್ಲ ಕುತ್ಕೊಬೇಕು. ನೋಡ್ರಿ ಇಲ್ಲಿ ಚಂದನ ಇಲ್ಲಿ ಕೂತಾರೆ. ಎಕ್ಸ್ಪೆಕ್ಟ್ ಮಾಡಿದ್ದ ನಮ್ಗೆ ಈ ಥರ ಅವ್ರು ಬರೋದಿದೆ. ಎಷ್ಟೊತ್ತ ಇದನ್ನ ಎಷ್ಟೊತ್ತಮ್ಮ
ಬರ್ತಾ ಇದಾರಂತೆ, ಆನ್ the way ಅಂತ.
ಆಂದಿವೆ, ಅದು ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ನಾವು ಆಲ್ರೆಡಿ ಪೊಸಿಷನ್ ತೊಗೊಂಡ್ಬಿಟ್ಟಿದ್ದೀವಿ. ಅಲ್ಲಿ ಜಾಗ ಇರಲಿಲ್ಲ, ಹೆಲ್ಮೆಟ್ ಕಾಣಿಸ್ತಾ ಇತ್ತು, ಅದಕ್ಕೆ ಇಲ್ಲಿ ಹೌಸ್ ಇಟ್ಬಿಟ್ಟಿದ್ದೀನಿ. ಇದರೊಳಗೆ ಮೇಲೆಲ್ಲ ಬಲೂನ್ ಹಾಕ್ಬಿಟ್ಟಿದ್ದೀನಿ. ಮೋಸ್ಟ್ಲಿ ಅಲ್ಲಿಂದ ಎಂಟರ್ ಆದರೆ ಕಾಣಲ್ಲ ಅನ್ಸುತ್ತೆ. ಕಾಣಲ್ಲಲ್ಲ. ತುಂಬ ದಿನದಿಂದ ಒಂದು ಕುತೂಹಲ ಇತ್ತು ಅಜ್ಜಿ.
ಇದು ಕೇಕ್ ತಂದ್ಬಿಟ್ರೆ ಬೆಟರ್ ಅಲ್ವಾ?
ಕೆಳಗಡೆ ಇರ್ಬೋದು ಆಲ್ರೆಡಿ.
ಹೌದಾ? ಇದ್ರೊಳಗೆ ಏನಿರುತ್ತೆ ಅಂತ.
ನಾವ್ ಯಾವ್ದಕ್ಕೂ ಒಂದ್ಸತಿ ಕೂತೀವಿ ಕೆಳಗಡೆ ಎಲ್ಲಾದ್ರೂ.
ಓ, ಇವ್ರ ಪೊಸಿಷನ್ ಅಯ್ಯೋ ಖಾಲಿ ಗೈಸ್, ಏನಿಲ್ಲ. ಅಟ್ಲೀಸ್ಟ್ ತಮಾಷೆಗೂ ಏನಾದ್ರು ಒಂದು ಪೀಸ್ ಇಡ್ಬೇಕು ತಾನೆ. ಇದೇನೋ ಜೋರಾಗಿ ಮೂವ್ ಮಾಡಿದ್ರೆ ಕೆಳಗಡೆಯಿಂದ ಲಬುಕ್ ಲಬುಕ್ ಅಂತ ಬಿದ್ದೋಗ್ಬಿಡುತ್ತೆಲ್ಲ. ಜೀವನದಲ್ಲಿ ಏನೇನು ಮಾಡ್ತಾ ಇದೀವಿ ನಮಗೆ ಗೊತ್ತಿಲ್ಲ.
ನನ್ನ ಲೈಫಲ್ಲಿ ನೋಡಿದ ಒಂದು ಒಳ್ಳೆ ವಿಷಯ ಅಂತಂದ್ರೆ, ಇವತ್ತು ನಾನು ಸುಳ್ಳು ಹೇಳಲ್ಲ, ಸಾರಿನೂ ಕೇಳಲ್ಲ. ಯಾಕೆ ಗೊತ್ತಾ?
ನೋಡ್ಬಿಟ್ರೆ ಕಡೆ ತಿರುಗಿದ್ದಾಗ ಹೋಗ್ಬಿಡೋಣ ನಾನು ಅನ್ಕೊಂಡೆ, ತಿರುಗ್ಬಿಟ್ರಿ ಈ ಕಡೆ. ಓಹೋ, ಬರ್ಡೇ ಗರ್ಲ್, ಹುಟ್ಟು ಹಬ್ಬದ ಶುಭಾಶಯಗಳು ಬರ್ಡೇ ಗರ್ಲ್ ಅವರೇ. ಏನೇನು ಹಾಡು ಆಗ್ತಾವ ನಮ್ಮ ಬರ್ಡೇ ಗರ್ಲ್ ಕೇಕ್ ಕಟಿಂಗ್. ಓ, ಇನ್ನೊಂದ್ಸರಿ ಮಾಡಿ ಹಂಗೆ.
ಕ್ಲಾಪ್ ಮಾಡ್ರಿ birthday.
Happy birthday to you, happy birthday to Chaitra. ಹಾಕಿ ಹಾಕಿ, ನಗುತ್ತಾ ನಗುತ್ತಾನೆ ಹಾಕಿ. ಹುಡುಕ್ತಾವ್ರೆ ಎಲ್ಲಿದೆ ಹಾಡು ಅಂತ ಅಂದ್ಬಿಟ್ಟು. ನಿನ್ನ ಜನ್ಮದಿನ ಕಾಪಿ ರೈಟ್ಸ್ ಬೀಳುತ್ತೆ, ಸೊ ಅದಕ್ಕೋಸ್ಕರ ಕಟ್ ಕಟ್ ಮಾಡ್ತಾ ಇರ್ತೀನಿ ಮಧ್ಯದಲ್ಲಿ. ಅವ್ರು ಕಾಯ್ತಾವ್ರೆ ನಾನು ತೋರಿಸ್ಲಿ ವ್ಲಾಗಲ್ಲಿ ಅವ್ರು ತಿನ್ಸೋದು ಅಂತ. ಇವಾಗ ಆಸ್ ಯೂಶುವಲ್ ನಮ್ಮದು ಇಲ್ಲಿ ನೋಡ್ರಿ, ಇಲ್ಲಿ ವಿಡಿಯೋ ಪ್ಲೇ ಮಾಡಿ ತೋರಿಸ್ತಾ ಇದೀವಿ. ಕೆಲವರು ಬರ್ಡೇ ವಿಶಸ್ ಕಳಿಸಿದ್ದಾರೆ, ಅದು ಇಲ್ಲಿದೆ, ಅದನ್ನು ಚೈತ್ರ ಅವ್ರು ನೋಡಲಿ. ಏ, ಎಕ್ಸ್ಪ್ರೆಷನ್ ಕೊಡ್ರಿ ಏನಾದರೂ ಒಂದು ಬರ್ಡೇ ಎಕ್ಸೈಟ್ಮೆಂಟು. ಇವ್ನು ಯಾವನ ಇವನ್ ಪಾಡಿಗೆ ಇವ್ನು ಬ್ಲಾಗ್ ಮಾಡ್ತಾವನೆ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಥರ ಆ ಕಡೆ ಎಲ್ಲ ತಿರ್ಕೊಂಡವ್ರೆ ಮಕಾನ.
ಕಾಯ್ತಾ ಇದ್ದೀನಿ ವಿಡಿಯೋಗೆ,
ಅದು ಹೇಳ್ಬೇಕಿಲ್ಲಿ ನಮಗೆ.
ಕಾಯ್ತಾ ಇದ್ದೀನಿ,
ಹೆಂಗೆ ಹೆಂಗ್ ಕಾಯ್ತಾ ಇದ್ರೆ?
ಕಾಯ್ತಾ ಇದ್ದೀನಿ.
ಬನ್ನಿ ಕುತ್ಕೊಳ್ಳಿ, ಯಾಕೆ ಅಳ್ತಾ ಇದ್ದೀರಾ? ಅಳ್ಬೇಡಿ, ಬನ್ನಿ ಬನ್ನಿ. ಒಂದು ಸ್ವಲ್ಪ ಎನರ್ಜಿ ಬರಲಿ ಅಂದ್ಬಿಟ್ಟು ಈ ಸಾಂಗು ಗೈಸ್. ಸೈಕ್ ಸೈಕ್. ಆ್ಯಕ್ಚುಲಿ ಕೇಕ್ ಚೆನ್ನಾಗಿದೆ, ನನಗೆ ದೇವರಾಣೆ ಇಷ್ಟ ಆಗ್ಬಿಡ್ತು. ಯಾರು ಏನಾದ್ರು ಮಾಡ್ಕೊಳ್ಳಿ, ಎಲ್ಲರೂ ಬ್ಯುಸಿಯಾಗವ್ರೆ, ನಾನು ಕೇಕ್ ತಿಂತಾ ಇದ್ದೀನಿ.
ಫೋನ್ ಮಾಡಿದ್ದು, ಬಟ್ ನಾನು ಇಲ್ಲಿ ಫೋನ್ ನೋಡಿರ್ಲಿಲ್ಲ.
ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಬರ್ಡೇಗಳು ಬರ್ಡೇ ದಿನ ಮುಗಿದೋಯ್ತು ಇವತ್ತು. ಏನು ಸಮಾಚಾರ ಬರ್ಡೇಗಳು? ಹೆಂಗಿತ್ತು ಬರ್ಡೇ? ಚೆನ್ನಾಯ್ತಾ?
ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಅವ್ರ ಅವ್ರ ಮನೆ ಕಡೆ ಹೋಗ್ತಾರೆ, ನಾವು ನಮ್ಮ ಮನೆ ಕಡೆ ಹೋಗ್ತೀವಿ. ಚಂದನ ಅವ್ರ ಮನೆ ಕಡೆ ಹೋಗ್ತಾಳೆ. ಸಿ you.
So ಎಲ್ಲ ಕಮೆಂಟ್ಸ್ ಅಲ್ಲಿ ಹ್ಯಾಪಿ ಬರ್ಡೇ ಅಂತ ವಿಶ್ ಮಾಡಿ ನನಗೆ.
ವಿಶ್ ಮಾಡಿ, ವಿಶ್ ಮಾಡಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಆಲ್ರೆಡಿ ವಿಶ್ ಮಾಡಿರ್ತೀರ ನೀವು, ಗೊತ್ತು ಯಾಕೆ ನಿಮಗೆ ಅಂತ, ಅವ್ರಿಗೆ ಗೊತ್ತಿಲ್ಲ. ಸೊ ಗೈಸ್, ಏನಮ್ಮ ಇದ್ರ ರುಚಿ ಇದೇನು ಮೂವ್ ಆಗುತ್ತೆ?
ಹೆಂಗ್ ಕಟ್ ಮಾಡ್ತಾರೆ?
ಏನಮ್ಮ?
ಇದು ಕಟ್ ಮಾಡೋದು ಬೇಡವಾ?
ಹಾಂ, ಕಟ್ ಮಾಡೋದು ಬೇಕು.